ಮೈಸೂರಿನ ಮಾರ್ಕೆಟ್ನಲ್ಲಿ ಸಾಮಾನ್ಯರಂತೆ ಓಡಾಡಿ ವಸ್ತುಗಳನ್ನ ಖರೀದಿಸಿದ್ದಾರೆ ಸುಧಾ ಮೂರ್ತಿ. ಈಗಾಗಲೇ ಮೈಸೂರಿಗೆ ನಾಡಹಬ್ಬ ದಸರೆಗೆ ಬಂದು ವಾಸ್ತವ್ಯ ಹೂಡಿರೋ ಇನ್ಫೋಸಿಸ್ ಫೌಂಡೇಶನ್ ಮುಖ್ಯಸ್ಥೆ ಸುಧಾ ಮೂರ್ತಿ ಅವರು ಶನಿವಾರ ಏಕಾಏಕಿ ನಗರದ ದೇವರಾಜ ಮಾರುಕಟ್ಟೆಗೆ ಭೇಟಿ ಕೊಟ್ಟು ಮನೆಗೆ ಬೇಕಾದ ಅಗತ್ಯ ವಸ್ತುಗಳನ್ನ ಖರೀದಿಸುವ ಮೂಲಕ ಸರಳತೆಯನ್ನ ಮೆರೆದಿದ್ದಾರೆ. ಈ ಕಡೆ ಮಾರುಕಟ್ಟೆಗೆ ಭೇಟಿ ಕೊಟ್ಟ ಅವರನ್ನ ನೋಡಿ ಜನ ಆಶ್ಚರ್ಯಗೊಂಡಿದ್ದಾರೆ. ಅಷ್ಟೇ ಅಲ್ಲ, ಸುಧಾ ಮೂರ್ತಿ ಅವರು ನಡ್ಕೊಂಡು ಹೋಗ್ತಿದ್ದಾಗ ಸಾರ್ವಜನಿಕರು ಕೈ ಮುಗಿದು ಗೌರವವನ್ನ ಸೂಚಿಸಿದ್ದಾರೆ. ಸಾಮಾನ್ಯರಂತೆ ಮಾರುಕಟ್ಟೆಯಲ್ಲಿ ಓಡಾಡಿ ಮನೆಗೆ ಬೇಕಾದ ಅಗತ್ಯ ವಸ್ತುಗಳನ್ನ ಖರೀದಿಸುತ್ತಿದ್ದ ಅವರ ಸರಳತೆಗೆ ಜನ ಮಾರು ಹೋಗಿದ್ದಾರೆ. ಎರಡ್ ಸಾವಿರದ ಹದಿನೆಂಟರ ಮೈಸೂರು ದಸರಾಗೆ ಚಾಲನೆ ಕೊಟ್ಟ ಅವರನ್ನ ಜನ ವಂದಿಸ್ತಾ ಹರ್ಷವನ್ನ ವ್ಯಕ್ತಪಡಿಸಿದ್ದಾರೆ. ಸುಧಾ ಮೂರ್ತಿ ಅವರು ಅಂಗಡಿಗೆ ಬಂದಾಗ ಖುದ್ದು ಅಂಗಡಿ ಮಾಲೀಕರು ಹೂ ಕೊಟ್ಟು ಗೌರವಿಸಿದ್ದಾರೆ. ಹೀಗೆ ಡಾಕ್ಟರ್ ಸುಧಾ ಮೂರ್ತಿ ಸಾಮಾನ್ಯರಂತೆ ಮಾರ್ಕೆಟ್ನಲ್ಲಿ ಓಡಾಡಿ ವಸ್ತುಗಳನ್ನ ಖರೀದಿಸಿರೋದು ಅವರ ಸರಳತೆಯನ್ನ ಎತ್ತಿ ತೋರ್ಸತ್ತೆ. ಹೀಗಾಗಿನೇ ಸುಧಾ ಮೂರ್ತಿ ಅವ್ರಿಗೆ ಎಲ್ರೂ ಇಷ್ಟೊಂದು ವಿಶ್ವಾಸ ತೋರ್ಸೋದು. ಅವರಲ್ಲಿರೋ ಆ ಸಿಂಪ್ಲಿಸಿಟಿನೇ ಜನರಿಗೆ ತುಂಬಾ ಇಷ್ಟವಾಗತ್ತೆ. ನೀವೇನ್ ಹೇಳ್ತೀರಾ ಸುಧಾ ಮೂರ್ತಿ ಅವ್ರ ಬಗ್ಗೆ? ನಿಮ್ಮ ಒಪಿನಿಯನ್ ಏನು ಅನ್ನೋದನ್ನ ನಮಗ್ ತಿಳಿಸಿ.